ತುಂಬಾ ಜನ ವೆಯ್ಟ್ ಮಾಡ್ತಾ ಇರುವುದು ಕೃಷ್ಣ ಮತ್ತೆ ರುಕ್ಮಿಣಿಯ ಒಂದು ಮದ್ವೆನ ನೋಡಕ್ಕೆ. ಈಗ ರುಕ್ಮಿಣಿ ಕೂಡ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾಳೆ. ಮತ್ತೆ ಕೃಷ್ಣ ಯಾಕೆ ಈ ರೀತಿ ಎಲ್ಲ ಮಾತನಾಡ್ತಿದ್ದಾನೆ ಅನ್ನೋದು ರೆಸ್ಪೆಕ್ಟ್ ಅನ್ನ ಕೊಡ್ತಾನೆ, ಆತನಿಗೆ ತುಂಬಾನೇ ಕೋಪ ಬರುತ್ತೆ. ಆದ್ರೆ ಇಲ್ಲಿ ಯಾಕೆ ನಾಟಕ ಮಾಡ್ತಿದ್ದಾನೆ ಅಂತ ರುಕ್ಮಿಣಿ ಅನ್ಕೋತಾಳೆ. ಆದ್ರೆ ರುಕ್ಮಿಣಿ ಮಾತಾಡಿರುವುದು ರಾಮಾಚಾರಿಯ ಜೊತೆಗೆ. ರಾಮಾಚಾರಿ ಮತ್ತೆ Charu ಇದ್ದಂತ ಟೈಮ್ ರುಕ್ಮಿಣಿ ಮೇಲೆ ಅಟ್ಯಾಕ್ ಆಗುತ್ತೆ, ನಂತರ ರಾಮಾಚಾರಿನೇ ಸೇವ್ ಮಾಡೋದು. ಆದ್ರೆ ರುಕ್ಮಿಣಿ ಇಲ್ಲಿ ಅಪಾರ್ಥವನ್ನ ಮಾಡ್ಕೋತಾಳೆ. ಇದು ಕರೆಕ್ಟ್ ಆಗಿರುವಂತ ಸತ್ಯ ರಾಮಾಚಾರಿಗೆ ಗೊತ್ತಾಗುತ್ತೆ. ರಾಮಾಚಾರಿ ಆಗ ಮತ್ತೆ Charu ಇಬ್ರು ಕೂಡ ಮಾತನಾಡ್ಕೋತಾರೆ. ನಿನ್ನ ಮತ್ತೆ ನಿನ್ನ ತಮ್ಮನನ್ನ ನೋಡಿ ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ಏನೋ ಒಂದು ತೊಂದರೆ ಆಗಿದೆ ಅನ್ಸುತ್ತೆ. ರುಕ್ಮಿಣಿ ಆ ರೀತಿ ಎಲ್ಲ ಬೈದೋಗಿದ್ ಏನಕ್ಕೆ? ಸೊ ಎಲ್ಲವನ್ನೂ ಕೂಡ ತಿಳ್ಕೊಳ್ಳೋಕೆ ರಾಮಾಚಾರಿ ಈಗ ಮುಂದಾಗ್ತಿದ್ದಾನೆ. ಒಟ್ಟಿನಲ್ಲಿ ರುಕ್ಮಿಣಿನ ಹುಡ್ಕೋ ಬಂದಿದ್ದಾರೆ ರೌಡಿಗಳು, ರೌಡಿಗಳನ್ನ ಮಟ್ಟ ಹಾಕಿದ್ದಾನೆ ರಾಮಾಚಾರಿ. ಸೊ ಕಾದ್ ನೋಡ್ಬೇಕು ಮುಂದೆ ಏನಾಗುತ್ತೆ. ರುಕ್ಮಿಣಿ ಮತ್ತೆ ಕೃಷ್ಣನ ಒಂದು ಮದುವೆ ಯಾವಾಗ ನಡೆಯುತ್ತೆ ಅಂತ ಜನರು ಕೂಡ ನೋಡಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ನಿಮ್ಗೆ ಅನ್ಸುತ್ತೆ ಒಂದು ಜೋಡಿ ಒಂದಾಗ್ಬೇಕೋ ಬೇಡವಾ? ರುಕ್ಮಿಣಿ ಮತ್ತೆ ರಾಮಾಚಾರ್ಯ ಅಂದ್ರೆ ಕೃಷ್ಣನ ಜೋಡಿ ಹೇಗಿದೆ ತಪ್ಪದೆ ಕಮೆಂಟ್ ಮಾಡಿ. ರುಕ್ಮಿಣಿ ಅವರು ಕೂಡ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಹೊಸ ನಟಿ ತುಂಬಾ ಚೆನ್ನಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಇವರ ಒಂದು ಪಾತ್ರವೂ ಕೂಡ ತುಂಬಾನೇ ಪ್ರಮುಖವಾದಂತಹ ಪಾತ್ರ. ಕೃಷ್ಣ ರುಕ್ಮಿಣಿ ಒಂದಾದ್ರೆ ಬಹಳಷ್ಟು ಜನರಿಗೆ ಖುಷಿಯಾಗೋದು ಗ್ಯಾರಂಟಿ. ಹೆಸರೇ ತುಂಬಾನೇ ಚೆನ್ನಾಗಿದೆ. ಇನ್ನು ಒಂದಾದ್ರೆ ಮದುವೆ ಸಂಭ್ರಮ ಶುರುವಾದ್ರೆ ಇನ್ನಷ್ಟು ಜಾಸ್ತಿ ರೇಟಿಂಗ್ ಕೂಡ ಸಿಗುತ್ತೆ. ತುಂಬಾ ಚೆನ್ನಾಗಿ ಎಲ್ಲಾ ಕಲಾವಿದರು ಕೂಡ ನಟಿಸ್ತಾ ಇದ್ದಾರೆ. ಅತಿ ಹೆಚ್ಚು ಟಿ ಆರ್ ಪಿ ಕೂಡ ಪಡೆದುಕೊಂಡಿದೆ. ಅಲ್ಲದೆ ಒಂದು ಜೋಡಿ ಅಂದ್ರೆ Charu ಮತ್ತೆ ರಾಮಾಚಾರಿ ಜೋಡಿ ಅವಾರ್ಡ್ ಗಳನ್ನು ಕೂಡ ಪಡೆದುಕೊಂಡಿದ್ದಾರೆ.